ನೀ ಹೋಗಿರು, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ ಅವ್ರು ಮಲಗಿದ್ರಂತೆ. ಸೊ ಹೀಗಾಗಿದೆ.
ಈಗ ನಾಳೆ ಏನ್ ಮಾಡ್
ನಾಳೆ ಅವರ ದೇಹವನ್ನ ನಾವು ಆಸ್ಪತ್ರೆಗೆ ದಾನ ಮಾಡ್ತೀವಿ. ಬಹುತೇಕ ನಿಮ್ಹಾನ್ಸ್ಗೆ ದಾನ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಆಮೇಲೆ ಅದು ಅವರ ಇಚ್ಛೆ ಆಗಿತ್ತು, ಒಂದು ಸರ್ಕಾರಿ ಆಸ್ಪತ್ರೆಗೆ ದೇಹನ ದಾನ ಮಾಡಬೇಕು, ಯಾವುದೇ ಥರದ ರಿಚುವಲ್ಸ್ ಎಲ್ಲ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಫ್ಯಾಮಿಲಿದು ಅವ್ ಮತ್ತೆ ಅವರ ಇಚ್ಛೆನೂ ಆಗಿತ್ತು. ಮತ್ತೆ ನಮ್ಮ ಫ್ಯಾಮಿಲಿಲಿ ಆ ಥರದ್ದು ಯಾವುದೇ ರಿಚುವಲ್ಸ್ ನಾವು ಮಾಡದೇ ಇರೋದ್ರಿಂದ ನಮ್ಮೆಲ್ಲರ ಅಭಿಪ್ರಾಯನೂ ಅದೇ ಆಗಿತ್ತು. ಹಾಗಾಗಿ ಅದನ್ನ ನಾವು ಬಹುತೇಕ ನಿಮ್ಹಾನ್ಸ್ಗೆ ನಾವು ದಾನ ಮಾಡ್ತಾ ಇದ್ದೀವಿ.
ಅಂತಿಮ ದರ್ಶನ ಈಗ ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಹೇಗೆ?
ಅದು ಇನ್ನು ಸ್ವಲ್ಪ ನಾವು ನಮ್ಮ ಚಿಕ್ಕಪ್ಪ ಅವರೆಲ್ಲ ಬರಬೇಕಾಗಿದೆ, ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ನಾವು ಅದನ್ನ ತೀರ್ಮಾನ ತಗೊಳ್ತೀವಿ. ಅದನ್ನ ನಾವು ಬೆಳಿಗ್ಗೆ ಹೇಳ್ತೀವಿ ಎಲ್ಲಿ ಅಂತ. ಮತ್ತೆ ನಮ್ಮ ಇಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ನೆಂಟರಿಷ್ಟರೆಲ್ಲ ಬಂದು ನೋಡ್ಕೊಂಡು ಹೋದ್ಮೇಲೆ ನಮ್ಮ ಪಾರ್ಟಿ ಆಫೀಸ್ಗೆ ಚೌಡಯ್ಯ ಮೆಮೋರಿಯಲ್ ಹಿಂಭಾಗದಲ್ಲಿರುವಂಥ ನಮ್ಮ communist party C P I ಆಫೀಸ್ನಲ್ಲಿ ಕೂಡ, ಘಾಟೆ ಭವನದಲ್ಲಿ ಕೂಡ ಸ್ವಲ್ಪ ಇಡ್ತೀವಿ, ಅಂತಿಮ ದರ್ಶನಕ್ಕೆ ಇಡ್ತೀವಿ.
ಘಾಟಿ ಭವನ್ ಅಂತಿಮ ದರ್ಶನ. ಯಾಕಂದ್ರೆ ಈಗ ಆ, ನಾಳೆ ಪ್ರತಿಭಟನೆ ಇತ್ತು, ಆ ಹಿನ್ನೆಲೆಯಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಹೊರಟಿದ್ದಾರೆ, ಸಾರಿಗೆ ಸಿಬ್ಬಂದಿಗಳೇನಿದ್ರು ಅವರೆಲ್ಲ.
ಹ್ಮ್ ಹ್ಮ್ ಹೌದು.
ಅದ್ರ ಜೊತೆಗೆ ಈಗ ವಿಚಾರ ತಿಳಿದ್ಮೇಲೆ ಬೇರೆಯವರು ಕೂಡ ಅದ್ರ ಜೊತೆಗೆ ಹೊರಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಷ್ಟು ಜನಕ್ಕೆ ವ್ಯವಸ್ಥೆಗಳು ಆಗ್ಬೇಕಿರುವಂತ ಕಾರಣಕ್ಕಾಗಿ ಸೊ ಹಾಗಾಗಿ ಅಲ್ಲಿ ಒಂದು ನಿರ್ದಿಷ್ಟವಾದ ಸ್ಥಳ ಹೇಳಿದ್ರೆ ಪಾಪ ಅವ್ರಿಗೂ ಬರೋದಿಕ್ಕೆ ಅವಕಾಶ ಆಗುತ್ತೆ.
ಅದೇ ಇನ್ನೊಂದು ಬಹುಶಃ ಇನ್ನೊಂದು ಎರಡು ಗಂಟೆ ಒಳಗಡೆ ಅದು ತೀರ್ಮಾನ ಆಗತ್ತೆ ಅಂತ ಅನ್ಕೊಂಡಿದೀವಿ. ಅದನ್ನ ನಾವು ನಮ್ಮ Social ಮೀಡಿಯಾದಲ್ಲೂ ಹಾಕ್ತೀವಿ, ನಮ್ಮ ಇದರಲ್ಲಿ ಸ್ಟೇಟಸ್ ಮತ್ತೆ ನಮ್ಮ ಎಲ್ಲ ಗ್ರೂಪ್ಗಳಲ್ಲೂ ಎಲ್ಲ ಹಾಕ್ತೀವಿ, ಮತ್ತೆ ನಿಮಗೂ ಎಲ್ಲ ಮಾಹಿತಿಗಳನ್ನ ಕೊಡ್ತೀವಿ.
Mic down. Yes.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.